ಹಾಕ್ತಿರ್ತಾರೆ, ಅವಳು ಗಂಡನ ಮನೆಗೆ ಹೋಗ್ತಿರ್ತಾರೆ, ಆಗಲೇ ಆ ಹಾಡು ಹಚ್ಚಿರ್ತಾರೆ. ಅಂದರೆ ಆ ದ್ವಂದ್ವ ಮನಸ್ಸನ್ನು, ಇಡೀ ಆ ವ್ಯವಸ್ಥೆಯನ್ನು ಬಿಚ್ಚಿಡುತ್ತೆ ಬದುಕು.
ಅಥವಾ ಅಶ್ಲೀಲ ಪದಗಳ ಸಾಹಿತ್ಯವನ್ನು ಹೇಳಿದ್ರಿ, ಅದ್ರ ಬಗ್ಗೆ ವಿವರಣೆ ಕೊಟ್ರಿ ಸರ್. ಅದೇ ಈಗ ನೀನು ಹೈಸ್ಕೂಲಿಗೆ ಹೊಂಟಿದಿ ಅಂತ ಪಾಪ ಮಕ್ಕಳು ಹೈಸ್ಕೂಲಿಗೆ ಹೋಗ್ತಾ ಇರ್ತವೆ, ಸ್ಕೂಲ್ಗೆ ಹೋಗ್ತಾ ಇರ್ತವೆ ಹೆಣ್ಮಕ್ಳು. ಅಲ್ಲಿ ಆ ಸಂದರ್ಭದಲ್ಲಿ ಆ ಹಾಡು ಹಚ್ಕೊಂಡು ಹೋಗುವಂಥದ್ದು. ಈ ಒಂದು ಮೊಬೈಲ್ ಕಾಲಮಾನದೊಳಗೆ ಈ ಕಿವಿಗೆ ಅಡರುವಂತಹ ಒಂದು ಸಂಗೀತ, ಅಬ್ಬರದ ಸಂಗೀತದೊಳಗೆ ಈ ಜನಪದ ಸಾಹಿತ್ಯ ಇಂದಿನ ಪೀಳಿಗೆಗೆ ಎಷ್ಟೊಂದು ಅವಶ್ಯ ಇದೆ ಸರ್?
ನಿಜ ಸರ್, ನಿಜ. ಇವತ್ತಿನ ಪೀಳಿಗೆಗೆ ಜನಪದ ಸಾಹಿತ್ಯ ಅತಿ ಮುಖ್ಯವಾಗಿರ್ತಕ್ಕಂಥ ಅವಶ್ಯ ಇದೆ ಅಂತಕ್ಕಂಥ. ಮನುಷ್ಯ ಸುಖಿಯಾಗಿ ಬದುಕಬೇಕಾದರೆ, ಅದರ ಜೊತೆಗೆ ಆರೋಗ್ಯದಿಂದ ಬದುಕನ್ನು ನಡೆಸಬೇಕಾದರೆ, ಅವನು ಶ್ರೀಮಂತ ಬದುಕನ್ನು ನಡೆಸಬೇಕಾದರೆ ಈ ಒಂದು ಜನಪದ ಸಾಹಿತ್ಯ ಅವಶ್ಯವಿದೆ ಅಂತ. ಬದುಕಿನಲ್ಲಿ ಆರೋಗ್ಯವನ್ನು ಕಳೆದುಕೊಂಡರೆ ಸ್ವಲ್ಪನ್ನ ಕಳೆದುಕೊಂಡಂತೆ, ಸಂಪತ್ತನ್ನು ಕಳೆದುಕೊಂಡರೆ ಏನನ್ನೂ ಕಳೆದುಕೊಂಡಂತೆ ಅಲ್ಲ. ಆದರೆ ಮಾನವೀಯ ಮೌಲ್ಯಗಳನ್ನು, ನಡತೆ ನಡೆನುಡಿಗಳನ್ನು ನಾವೇನಾದರೂ ಕಳೆದುಕೊಂಡರೆ ಬದುಕಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡಂತೆ ಅಂತಕ್ಕ. ಯಾಕೆ ಅಂತಂದರೆ ಇವತ್ತು ಮಕ್ಕಳು ಏನಾಗಿದ್ದಾವು, ಹುಟ್ಟಿ 3-4 ವರ್ಷದಿಂದನೇ ಮೊಬೈಲ್ ಪೀಳಿಗೆಗೆ, ಒಂದು ಮೊಬೈಲ್ಗೆ ಅವರು ದಾಸರಾಗ್ತಾ ಇದ್ದಾರೆ ಅಂತಕ್ಕಂಥದ್ದು. ಯಾಕೆ ಈ ಥರ ಆಗ್ತಾ ಇದೆ ಅಂದರೆ, ಅವಿಭಕ್ತ ಕುಟುಂಬದಿಂದ ಹೋಗಿ ವಿಭಕ್ತ ಕುಟುಂಬಗಳ ಸಂಖ್ಯೆ ಹೆಚ್ಚುತ್ತಾ ಇದ್ದು, ಗಂಡ ಹೆಂಡತಿ ಇಬ್ಬರೂ ತಮ್ಮ ಕಾಯಕದಲ್ಲಿ, ತಮ್ಮ ವೃತ್ತಿ ಜೀವನದಲ್ಲಿ ತೊಡಗಿಕೊಳ್ಳುವುದರಿಂದ ಮಕ್ಕಳಿಗೆ ಅತ್ಯುತ್ತಮ ಬಾಲ್ಯ, ಮಕ್ಕಳಿಗೆ ಅತ್ಯುತ್ತಮ ಮಣ್ಣಿನೊಂದಿಗೆ ಆಡತಕ್ಕಂಥ ಅನೇಕ ಆಟ ಓಟಗಳು ಮತ್ತು ಚಟುವಟಿಕೆಗಳಿಂದ ಆ ಮಗು ವಿಮುಖನಾಗ್ತಿದೆ ಅಂತಕ್ಕಂಥದ್ದು. ಅವುಗಳೆಲ್ಲಗಳಿಂದ ಅವು ಎಲ್ಲವುಗಳನ್ನು ಇವತ್ತು ಮೊಬೈಲು ತನ್ನೊಳಗೆ ಅಡಗಿಸಿಕೊಂಡು ಆಧುನಿಕ ರೀತಿಯೊಳಗೆ ಅದು ಆರ್ಟಿಫಿಷಿಯಲ್ ಆಗಿ ತೋರಿಸ್ತಾ ಇದೆ. ಆ ಮಗು ಏನು ಮಾಡ್ತಾ ಇದೆ ಅಂದರೆ ಅದಕ್ಕೆ ಅಡಾಪ್ಟ್ ಆಗಿ ಅಂಥದನ್ನು ನೋಡ್ಕೋತಾ ತಾನೂ ಕೂಡ ಶಾರೀರಿಕವಾಗಿ ಇತ್ತೀಚೆಗೆ ಸಣ್ಣ ಮಕ್ಕಳೇ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಅದರ ಬದಲಾಗಿ ಅವರು ಆಡಿಕೊಂಡು ಓಡಿಕೊಂಡು ತಮ್ಮೂರಿನಲ್ಲಿ, ತಮ್ಮ ಹಳ್ಳಿನಲ್ಲಿ, ತಮ್ಮ ಮನೆಯಲ್ಲಿ ಇರತಕ್ಕಂಥ ಅನೇಕ ಹಬ್ಬ ಹರಿದಿನಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸಂಪ್ರದಾಯಗಳನ್ನು ಅನುಸರಿಸಿಕೊಂಡು ಸಂಸ್ಕೃತಿಗಳನ್ನು ಮೇಳವಿಸಿಕೊಂಡು ತಾವು ಕೂಡ ಅಲ್ಲಿರ್ತಕ್ಕಂಥ ಅನೇಕ ಜನಪದಗಳನ್ನು ಹಾಡಾಡ್ತಾ ಬೆಳೆದ್ರೆ ಅದು ಮನುಷ್ಯನಿಗೆ ಏನಾಗುತ್ತೆ ಅಂತಂದರೆ ಆಯುಷ್ಯ ವೃದ್ಧಿಯಾಗುತ್ತೆ ಅಂತ ಗಿರೀಶ್ ಕಾರ್ನಾಡ್ ಅವರ ಆತ್ಮಕಥೆಯನ್ನು ನಾವು ಇಲ್ಲಿ ನೆನಪಿಸಿಕೊಳ್ಬೋದು ಅಂತ. ಆಡಾಡ್ತಾ ಆಯುಷ್ಯ ಅಂತಕ್ಕಂಥದ್ದು ಅಂದರೆ ನಾವಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಮನುಷ್ಯನು ಎಷ್ಟು ಒತ್ತಡದಿಂದ ವಿಮುಖನಾಗಿ ಬದುಕನ್ನು ನಡೆಸ್ತಾನೋ ಅಷ್ಟು ದೀರ್ಘಾಯುಷಿಯಾಗಿ ಬದುಕ್ತಾನೆ. ಅಂದರೆ ಇವತ್ತಿನ ಮಕ್ಕಳಿಗೆ ನಾವು ಕೊಡಬೇಕಾಗಿದ್ದೇನೆಂದರೆ, ಕೇವಲ ಅಂಕಗಳನ್ನು ಗಳಿಸಿ ಯಾವುದೋ ಒಂದು ಹುದ್ದೆಯನ್ನು ಬಯಸಿ ಆ ಹುದ್ದೆಯನ್ನು ಸೃಷ್ಟಿಸಿಕೊಂಡು ಬದುಕು ನಡೆಸುವುದಲ್ಲ. ಯಾಕೆ ಅಂದರೆ ಅವು ಎಲ್ಲವುಗಳು ಮುಗಿಯುವುದರಲ್ಲಿ ಆ ಮಗುವಿಗೆ 25 ವರ್ಷ ತುಂಬಿಬಿಟ್ಟಿರುತ್ತೆ. 25 ವರ್ಷದಲ್ಲಿ ಬರಬೇಕಾಗಿರತಕ್ಕಂಥ ಒಂದು ಆರೋಗ್ಯ, ಬರಬೇಕಾಗಿರ್ತಕ್ಕಂಥ ಒಂದು ಆ ಸ್ಥೈರ್ಯ ಅವನಿಗೆ ಸರಿಯಾಗಿ ಒದಗದೇ ಹೋದಲ್ಲಿ ಅವನು ಅನೇಕ ನ್ಯೂನ್ಯತೆಗಳಿಗೆ ಒಳಗಾಗ್ತಾನೆ. ಮುಂದೆ ಅವನ ಆಯುಷ್ಯ ಎಲ್ಲಿಗೆ ಬಂದಿರುತ್ತಪ್ಪ ಅಂದ್ರೆ, ಮುಂದೊಂದು 10 ವರ್ಷ ಸಂಸಾರ ಮಾಡೋದ್ರೊಳಗೆ ಅವನು 50ರ ಗಡಿಗೆ ಬರೋದ್ರೊಳಗೆ ಇದೇಪ್ಪ ನನ್ನ ಕೊನೆ ಅಂತ ತಿಳ್ಕೊಳ್ತಾನೆ. ಅದೇ ನಮ್ಮ ಹಳ್ಳಿಯೊಳಗೆ ನೋಡ್ರಿ, ಇವತ್ತಿಗೂ ಅಜ್ಜ ಅಜ್ಜಿಯರು ಹಿರಿಯರು ಒಂದು ಹಲ್ಲನ್ನು ಕೂಡ ಅವರು ಕೆಡವಿಕೊಂಡಿಲ್ಲ ಅಂತ, ಅಷ್ಟು ಗಟ್ಟಿಮುಟ್ಟಾಗಿದ್ದಾರೆ. ಇನ್ನೊಬ್ಬರ ಸಹಕಾರವನ್ನು ಅವರು ಬಯಸುವುದಿಲ್ಲ. 100 ವರ್ಷ ಆದರೂ ಕೂಡ ಅವರು 20 ವರ್ಷದವರು ಅಷ್ಟು ಅವರು ಶಾರೀರಿಕವಾಗಿ ಸದೃಢರಾಗಿರ್ತಾರೆ. ಯಾಕೆ ಆ ರೀತಿ ಇರ್ತಾರೆ ಎಂದಾಗ, ಅವರು ಈ ರೀತಿಯಾಗಿ ಹುಟ್ಟ ಹಳ್ಳಿಯ ಸಂಸ್ಕೃತಿ, ಸಂಸ್ಕಾರ, ಜನಪದ ಸಾಹಿತ್ಯವನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಬಂದಿದ್ದಾರಾ ಅಂತಕ್ಕಂಥದ್ದು. ಇದರ ಜೊತೆಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಮನುಷ್ಯನಾದವನು ಬದುಕಿನಲ್ಲಿ ಸಾಹಿತ್ಯವನ್ನು ಅಳವಡಿಸಿಕೊಂಡಿರಲೇಬೇಕು. ಅದು ಹೇಗೆ ಅಂತಂದರೆ, ಯಾರು ಅಳವಡಿಸಿಕೊಳ್ಳುವುದಿಲ್ಲವೋ ಅವರು ಮನುಷ್ಯರಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಭೂಮಿಯ ಮೇಲೆ ಒಬ್ಬರೇ ಒಬ್ಬರು ಸಾಹಿತ್ಯವನ್ನು, ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಅವರು ಯಾರು ಅಂದರೆ ಮತಿಭ್ರಮೆಗೊಳಗಾದವರು. ಅಂದರೆ ಬದುಕಿರತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಲ್ಲಿ ನವರಸಗಳಿರ್ತಾವೆ. ಆ ನವರಸಗಳನ್ನು ತುಂಬು ಜೀವನದಿಂದ ನಾವು ಸವಿಸಿದ್ದೇ ಆದರೆ ನಮ್ಮ ಬದುಕು 100 ವರ್ಷದವರೆಗೂ ತುಂಬ ಜೀವನ ನಡೆಯಲಿಕ್ಕಾಗುತ್ತೆ ಅಂತ. ಅದೇ ಒಂದು ಕಡೆ ನಮ್ಮ ಬೇಂದ್ರೆಯವರು ಹೇಳ್ತಕ್ಕಂಥ ಮಾತನ್ನು ನಾನಿಲ್ಲಿ ನೆನಪಿಸಿಕೊಳ್ತಿದ್ದೀನಿ ಅಂತ. ಅವ್ರು ಏನು ಹೇಳ್ತಾರೆ ಅಂದ್ರೆ, ತಮ್ಮ ಒಂದು ಪದ್ಯದೊಳಗೆ, ತುಂಬಿರುವ ಬಾಳು ತುಂಬಿರುವ ತನಕ ತುಂಬಿ ನಡೆಯಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದು ನಮ್ಮ ಬದುಕು ಬರಡಾದದ್ದಲ್ಲ. ನಾವೇನು ಮಾಡಕತ್ತೀವಿ ಇತ್ತೀಚೆಗೆ ಅಂದರೆ, ಈ ರೀತಿ ಅನೇಕ ಸಂಸ್ಕೃತಿ, ಸಂಸ್ಕಾರ, ಜನಪದ ಸಾಹಿತ್ಯವನ್ನು ಮರೆತು ನಾವು ಬಹಳಷ್ಟು ಒತ್ತಡವನ್ನು ಹಾಕ್ಕೊಂಡು ಬದುಕು ಜಡವಾಗಿದೆ, ಬದುಕು ಕ್ಲಿಷ್ಟವಾಗಿದೆ, ಬದುಕು ಭಾರವಾಗಿದೆ ಅನ್ನತಕ್ಕಂಥ ಭಾವನಾತ್ಮಕವನ್ನು ನಾವು ತಾಳುವುದರೊಂದಿಗೆ ಬಾಲ್ಯವನ್ನು ಕಳೀತಾ ಇದ್ದೀವಿ. ಇದು ನಮ್ಮ ಬದುಕಿನ ಮೇಲೆ ಪರಿಣಾಮವನ್ನು ಬೀರಿ ನಮ್ಮ ಆಯುರ್ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಇದರ ಬದಲಾಗಿ ನಾವು ಇವು ಯಾವುದನ್ನೂ ಗಣನೆಗೆ ತೆಗೆದುಕೊಳ್ಳದೆ ತಂದೆ ತಾಯಿ ಹಿರಿಯರ ಸಮ್ಮುಖದಲ್ಲಿ, ಗುರು ಹಿರಿಯರು, ಊರಿನ ವಾತಾವರಣದ ಹಬ್ಬ ಹರಿದಿನಗಳ ಒಂದು ಸಹಕಾರದಲ್ಲಿ ನಮ್ಮ ಶಿಕ್ಷಣವನ್ನು ಪೂರೈಸಿದ್ದೇ ಆದಲ್ಲಿ ನಾವು ಸರ್ವತೋಮುಖ ಅಭಿವೃದ್ಧಿಯನ್ನು ಪಡೆಯುವುದರ ಜೊತೆಗೆ ಆಯುರಾರೋಗ್ಯವನ್ನು ಕೂಡ ವೃದ್ಧಿಸಿಕೊಳ್ಳಲಿಕ್ಕೆ ಸಾಧ್ಯವಿದೆ ಅಂತ. ಇಂಥ ಒಂದು ಶಕ್ತಿ ಇರತಕ್ಕಂಥದ್ದು ಕೇವಲ ಅದು ಭಾರತೀಯರಿಗೆ ಮಾತ್ರ ಅನ್ನುವುದನ್ನು ಕೂಡ ನಾವು ಮರಿಬಾರ್ದು ಅಂತೆ. ಯಾಕಂದರೆ ಜಗತ್ತಿಗೆ ನಾವು ಏನಾದರೂ ಹೊಸತನ್ನು ಕೊಡ್ತಿದ್ದೀವಿ ಅಂದರೆ ಅದು ಸಂಸ್ಕೃತಿಯ ಪರವಾಗಿ, ಸಂಸ್ಕೃತಿಯ ಆಧಾರದಿಂದ, ಸಂಸ್ಕಾರದ ಮೂಲದಿಂದ ಬಂದಿರತಕ್ಕಂಥ ವಿಚಾರಗಳಿರ್ತವೆ. ಹಾಗಾಗಿ ಅವುಗಳಿಗೆ ಇಂಥದ್ದೇ ಎಂಡ್ ಅಂತಕ್ಕಂಥದ್ದೇ ಇಲ್ಲ ಅಂತ. ಅವುಗಳನ್ನು ಯಾರು ಬಳಸ್ತಾರೆ ಅಷ್ಟು ಬದುಕು ಸದೃಢವಾಗುತ್ತೆ. ಇವತ್ತಿನ ಒಂದು ಮಕ್ಕಳು ಕೂಡ ಇಂಥ ಸಾಹಿತ್ಯವನ್ನು ಮನೆ ಮನೆಯೊಳಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಟ್ಲೀಸ್ಟ್ ಒಂದೊಂದು ಜನಪದ ಪುಸ್ತಕವನ್ನು ತಾವೆಲ್ಲರೂ ಹೊಂದಬೇಕು, ಅವುಗಳನ್ನು ತಾವು ಕಲಿಬೇಕು, ತಮ್ಮ ಮಕ್ಕಳಿಗೂ ಕಲಿಸಬೇಕು. ಅಂದಾಗ ಮಾತ್ರ ಮಕ್ಕಳಲ್ಲಿ ಭಾವನಾತ್ಮಕವಾಗಿ ಶ್ರೀಮಂತಿಕೆ ಬರುತ್ತೆ. ಇತ್ತೀಚೆಗೆ ಹೇಗಾಗಿದ್ದಾವಂದ್ರೆ ಯಾವುದೋ ಒಂದು ಮಷಿನ್ ಇರುತ್ತೆ, ಆ ಮಷಿನ್ ಮೇಲೆ ಮಗುವನ್ನು ಹಾಕಿ ಬಟನ್ ಹೊಡಿತೀವಿ, ಅದು ತೂಗುತ್ತೆ, ನಾವು ಮೊಬೈಲ್ ಹಿಡ್ಕೊಂಡು ಕೂತಿರ್ತೀವಿ. ಹೀಗಾದರೆ ಮಗುವಿಗೆ ಬಾಲ್ಯದಿಂದನೇ ನಾವು ಭಾವನೆಯನ್ನು ಹಂಚಲಿಕ್ಕೆ ಸಾಧ್ಯವಾಗಿರುವುದಿಲ್ಲ. ಅದೇ ಜನಪದ ಸಾಹಿತ್ಯವನ್ನು ನಾವು ಹಾಡುತ್ತಾ ಆ ಮಗುವನ್ನು ಬೆಳೆಸಿದ್ದೇ ಬಂದಲ್ಲಿ ಆ ಮಗು ಅದರ ಪ್ರಾಮುಖ್ಯತೆಯನ್ನು ತನ್ನ ಬದುಕಿನಲ್ಲಿಟ್ಟುಕೊಂಡು ಮಗುನೂ ಕೂಡ ಅನೇಕ ರೀತಿಯ ಜನಪದಗಳನ್ನ, ಜನಪದ ಪ್ರಕಾರ ಅಂದರೆ ತಮಗೆಲ್ಲ ಗೊತ್ತಿದೆ, ಕೇವಲ ಒಂದು ಕುಟ್ಟುವುದು ಬೀಸುವುದು ಮಾತ್ರ ಜನಪದವಲ್ಲ, ನಮ್ಮ ಶ್ರಮ ಸಂಸ್ಕೃತಿಯಲ್ಲಿ ಅಡಗಿರ್ತಕ್ಕಂಥ ಎಲ್ಲ ವರ್ಗದವರು ಬಳಸ್ತಕ್ಕಂಥ ಎಲ್ಲ ರೀತಿಯ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳ ಒಂದು ಹಾಡು ಗಬ್ಬವಾಗಿರ್ತಕ್ಕಂಥ, ವಾದ್ಯ ಪ್ರಧಾನವಾಗಿರ್ತಕ್ಕಂಥ ಅನೇಕ ಪ್ರಕಾರಗಳೆಲ್ಲವೂ ಜನಪದಗಳು. ಉದಾಹರಣೆಗೆ ರಿವಾಯಿತಿ ಪದ ಇರಬಹುದು, ಮೊಹರಂ ಪದಗಳಿರ್ಬೋದು, ಹೋಳಿ ಹುಣ್ಣಿಮೆ ಪದಗಳಿರಬಹುದು, ಡೊಳ್ಳಿನ ಪದಗಳಿರಬಹುದು, ಸೋಬಾನೆ ಪದಗಳಿರಬಹುದು, ಚೌಡಿಕೆ ಪದಗಳಿರಬಹುದು. ಅನೇಕ ರೀತಿಯ ನಾವು ಜನಪದಗಳನ್ನು ನಮ್ಮಲ್ಲಿ ಹಾಸುಹೊಕ್ಕಾಗಿವೆ. ನಾವು ದಕ್ಷಿಣ ಕರ್ನಾಟಕವನ್ನು ತೆಗೆದುಕೊಂಡರೆ ಜುಂಜಪ್ಪನ ಕಾವ್ಯ, ಮಲೆಯ ಮಹದೇಶ್ವರನ ಜನಪದ ಸಾಹಿತ್ಯಗಳನ್ನು ನೋಡಿದಾಗ ರಾಜ್ಯದಲ್ಲಿ ಅತಿ ಹೆಚ್ಚು ಜನಪದ ಸಾಹಿತ್ಯವನ್ನು ನಾವು ಪ್ರಚಲಿತದಲ್ಲಿ ನೋಡ್ತೇವೆ. ಇದರೊಂದಿಗೆ ಇನ್ನೂ ಒಂದು ಏನು ಹೇಳಬೇಕು ಅಂದರೆ, ನಿಜವಾದ ಜನಪದ ಸಾಹಿತ್ಯದ ಗಂಡು ಮೆಟ್ಟಿನ ನೆಲವೆಂದರೆ ಉತ್ತರ ಕರ್ನಾಟಕ. ಯಾಕೆ ನಾನು ಉತ್ತರ ಕರ್ನಾಟಕವೆಂದೇ ಹೇಳಿದ್ದೀನಿ ಅಂದರೆ, ಇಂತಹ ಒಂದು ಶಾಸನ ಮೊಟ್ಟ ಮೊದಲು ದೊರಕಿದ್ದು ನಮ್ಮ ಬಾದಾಮಿಯಲ್ಲಿಯೇ ಅಂತಕ್ಕಂಥದ್ದು. ಕನ್ನಡದ ತಿರುಳುಗನ್ನಡ ಪ್ರದೇಶ ಅಂತಕ್ಕಂಥದ್ದು ಯಾವುದು ಅಂದರೆ ಪಟ್ಟದಕಲ್ಲು, ಐಹೊಳೆ, ಹಂಪಿ, ಕಿಷ್ಕಿಂದ, ಅದರ ಜೊತೆಗೆ ಇವತ್ತಿನ ಲಕ್ಷ್ಮೇಶ್ವರ, ಒಕ್ಕುಂದ ಅಂತಕ್ಕಂಥ ಪ್ರದೇಶಗಳನ್ನು ನೋಡಿದಾಗ ನಿಜವಾದ ಅಚ್ಚಗನ್ನಡ ಪ್ರದೇಶ ಅಷ್ಟೇ ಅಲ್ಲ, ದೇಶೀಯತೆಯನ್ನು ಒಳಗೊಂಡಿರ್ತಕ್ಕಂಥ ಪ್ರದೇಶ.
ದೇಶೀಯ ಗಬ್ಬಗಳನ್ನು ಒಳಗೊಂಡಿರ್ತಕ್ಕಂಥ ಪ್ರದೇಶ. ಇಂಥ ಪ್ರದೇಶದಿಂದ ಪ್ರತಿನಿಧಿಸ್ತಕ್ಕಂಥ ನಾವು, ಇಂಥ ಪ್ರದೇಶದಿಂದ ಜನ್ಮವನ್ನು ತಳೆದಿರ್ತಕ್ಕಂಥ ನಾವು ನೀವೆಲ್ಲರೂ ಇಂಥ ಶ್ರೀಮಂತ ಜನಪದ ಸಾಹಿತ್ಯವನ್ನು ಬದುಕಿನಲ್ಲಿ ನಾವು ಅಳವಡಿಸಿಕೊಂಡು ಮಕ್ಕಳಿಗೆ ನಾವು ಇವುಗಳ ಒಂದು ಇತಿಹಾಸವನ್ನು, ಇವುಗಳ ಸಾರಸ್ಯವನ್ನು ನಾವು ತಿಳಿಸಿಕೊಂಡು ಬೆಳೆಸಿಕೊಂಡು ಬಂದಿದ್ದೇ ಆದಲ್ಲಿ ಮುಂದಿನ ಪೀಳಿಗೆಗೆ ಇವು ಬದುಕನ್ನು ಕಟ್ಟಿಕೊಳ್ಳಲಿ ಯಶಸ್ವಿ ಆಗ್ತಾವೆ ಅಂತಕ್ಕಂಥದ್ದು. ಬದುಕು ಶ್ರೀಮಂತದ ಬದುಕನ್ನು ಅವರು ಹೊಂದಲಿಕ್ಕೆ ಸಾಧ್ಯವಾಗುತ್ತೆ. ಶಿಕ್ಷಣ ಪಡೀಲಿ, ಎಲ್ಲರಿಗೂ ಶಿಕ್ಷಣ ಬೇಕು, ಬದುಕಿಗೆ ಒಂದು ವೃತ್ತಿ ಅವಶ್ಯಕ, ವೃತ್ತಿಯನ್ನು ಪಡೀಲಿ. ಅದರ ಜೊತೆಗೆ ತಮ್ಮ ತಮ್ಮ ಕುಟುಂಬದ ತಮ್ಮ ತಮ್ಮ ಧರ್ಮ, ಆಚಾರ ವಿಚಾರ, ಸಂಪ್ರದಾಯ, ಸಂಸ್ಕೃತಿ ಇವುಗಳನ್ನೂ ಕೂಡ ಅದರ ಜೊತೆಗೆ ಜನಪದವನ್ನೂ ಕೂಡ ತಾವು ಕಲಿತುಕೊಂಡು ಬದುಕನ್ನು ನಡೆಸಿದ್ದೇ ಆದರೆ ಸರ್ವತೋಮುಖ ಅಭಿವೃದ್ಧಿಯನ್ನು ಮನುಷ್ಯನ ವ್ಯಕ್ತಿತ್ವದಲ್ಲಿ ಪಡೀಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಅಂತಹ ಒಂದು ಶಕ್ತಿ ಈ ಜನಪದ ಸಾಹಿತ್ಯಕ್ಕೆ ಇದೆ ಅಂತಕ್ಕಂಥ ಮಾತನ್ನು ನನ್ನ ಒಂದು ಅನುಭವದಿಂದ ತಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ಳುತ್ತೇನೆ ಮಹನೀಯರೇ.
ಸರ್, ಜನಪದ ಸಾಹಿತ್ಯದ ಅವಶ್ಯಕತೆ ಬಗ್ಗೆ ನಮಗೆ ಯುವ ಪೀಳಿಗೆ ತಿಳಿಸ್ಕೊಟ್ರಿ. ಸೊ ಇವಾಗ ಈ ಜನಪದ ಸಾಹಿತ್ಯದಲ್ಲಿ ಇತ್ತೀಚೆಗೆ Uttara karnataka ಭಾಗಕ್ಕೆ ಬಂದರೆ ಅಲ್ಲಿ ಈ ಮೂಲ ಜನಪದದ ಒಂದು ಸೊಗಡು ಹೋಗಿ ಈ ಅಶ್ಲೀಲ ಜಾನಪದ ತುಂಬ ಮುನ್ನೆಲೆಗೆ ಬರುವಂಥ ಒಂದು ಈ ವ್ಯವಸ್ಥೆ ನಿರ್ಮಾಣ ಆಗಿದೆ ಇವಾಗ. ಸೊ ಅದೇ ಸಾಹಿತ್ಯ ಅನ್ನೋ ಥರ ಅದೇ ಜಾನಪದ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಇದ್ರ ಬಗ್ಗೆ ತಾವು ಉತ್ತರ ಕರ್ನಾಟಕದ ವಿದ್ವಾಂಸರಾಗಿ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸಹೃದಯರೇ, ತಾವು ಒಂದು ಅತ್ಯುತ್ತಮ ಪ್ರಶ್ನೆಯನ್ನು ಕೇಳಿದ್ದೀರಿ. ನಿಜಕ್ಕೂ ಇದು ಶ್ಲಾಘನಾರ್ಹವಾಗಿರ್ತಕ್ಕಂಥದ್ದು ಅಂತ. ಯಾಕೆ ಅಂದರೆ ನಾವು ಕೂಡ ಸುಮಾರು 1990ರ ಆದಿಯಿಂದ ಹಿಡಿದು ಅನೇಕ ಅಂಥ ಜನಪದಗಳನ್ನು ನಾವು ಕೇಳ್ತಾ ಬಂದಿದ್ದೀವಿ ಅಂತಕ್ಕಂಥದ್ದು. ಆ ಜನಪದಗಳು ಅಂದು ಸ್ವಲ್ಪ ಅಲ್ಲೋಟು ಇಲ್ಲೋಟಿದ್ದು, ಆವಾಗ ಶಿಷ್ಟ ಜನಪದ ಸಾಹಿತ್ಯನೇ ಪ್ರಮುಖ ಸ್ಥಾನವನ್ನು ವಹಿಸಿತ್ತು. ಆದರೆ ಇತ್ತೀಚೆಗೆ ಈ ಅಶ್ಲೀಲ ಜನಪದಗಳಾಗಲಿ, ಡಬಲ್ ಮೀನಿಂಗ್ ಜನಪದಗಳಾಗಲಿ ಇವು ಬದುಕಿನುದ್ದಕ್ಕೂ ಹಾಸುಹೊಕ್ಕಾಗಿವೆ ಅಂತ. ಈ ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕ ವರ್ಗ, ರೈತಾಪಿ ವರ್ಗ ತಮ್ಮ ಒಂದು ಚಕ್ಕಡಿ ಗಾಡಿಗಳಲ್ಲಿ ಕೂಡ ಇವತ್ತು ಇವುಗಳನ್ನು ಅತಿಯಾಗಿ ಬಳಸ್ತಾ ಇರತಕ್ಕಂಥದ್ದು ಕೂಡ ಎಲ್ಲರ ಗಮನಕ್ಕೆ ಬಂದಿರತಕ್ಕಂಥದ್ದು. ಇವುಗಳ ಒಂದು ಭರಾಟೆಯಲ್ಲಿ ನಮ್ಮ ನಿಜವಾದ ಶ್ರೀಮಂತ ಜನಪದ ಸಾಹಿತ್ಯ ತನ್ನತನವನ್ನು ತಾನು ಕಳೆದುಕೊಳ್ತಾ ಇದೆ ಅಂತಕ್ಕಂಥ ನೋವನ್ನು ನಾನಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ ಮಹನೀಯರೇ. ಮಹನೀಯರೇ, ಒಂದು ಸತ್ಯವನ್ನು ಹೇಳಬೇಕಂದ್ರೆ ಅಲ್ಲಿ ಆ ಜನಪದಗಳನ್ನು ನಾವು ಯಾರು, ನಾವು ಕೂಡ 1990ರಿಂದಾನೇ ನನ್ನ ನೆನಪಿನ ಪರಿಧಿಯಲ್ಲಿವೆ ಅನೇಕ ಪದ್ಯಗಳನ್ನು ನಾನು ಕೇಳ್ತಾ ಬಂದಿದ್ದೀನಿ. ಅದಕ್ಕೂ ಮಿಗಿಲಾಗಿ ನಾವು ಆ ಕುರಿತು ಕೇವಲ ಅದನ್ನು ಕೇಳ್ತಾ ಬಂದಿದ್ದೀವಿ ಅಂದರೆ ಅದನ್ನು ಪೋಷಿಸಬೇಕು ಅಂತಲ್ಲ, ಅದರ ಸತ್ವವನ್ನು ತಿಳ್ಕೊಂಡು ಶಿಷ್ಟ ಜನಪದ ಸಾಹಿತ್ಯದ ಮಹತ್ವವನ್ನು ನಾವು ಅರಿತುಕೊಂಡಾಗ ಜನಸಾಮಾನ್ಯರಿಗೆ ಶಿಷ್ಟ ಜನಪದ ಸಾಹಿತ್ಯದ ಮಹತ್ವವನ್ನು ತಿಳಿಸಲು ನಾವೆಲ್ಲರೂ ಮುಂದೆ ಬರಬೇಕು ಮಹನೀಯರೇ. ಇತ್ತೀಚೆಗೆ ನಮ್ಮ ಅನೇಕ ಜನಪದ ಕಲಾವಿದರು ಹಾಡ್ತಾರೆ. ಅವರು ಹಾಡುವುದು ತಪ್ಪಂತಲ್ಲ, ಅವರು ಆ ರೀತಿಯಾಗಿ ಜನಪದ ಸಾಹಿತ್ಯವನ್ನು ನೀಡುವುದರ ಬದಲಾಗಿ ಶಿಷ್ಟ ಜನಪದ ಸಾಹಿತ್ಯವನ್ನು ಕೂಡ ಅವರಿಗೆ ನೀಡಿ ಮನರಂಜನೆಯನ್ನು ಅವರಿಗೆ ಉಣಬಡಿಸುವುದರ ಜೊತೆಗೆ ಇದನ್ನು ಬೆಳೆಸಲಿಕ್ಕೆ ಸಾಧ್ಯವಿದೆ. ಇಂಥ ಒಂದು ಪ್ರಶ್ನೆಯನ್ನು ನಾನು ಸುಮಾರು 2009-10ರಲ್ಲಿ ಬಾಗಲಕೋಟೆಯ ಒಂದು ಬಸವೇಶ್ವರ ಪದವಿ ಮಹಾವಿದ್ಯಾಲಯದಲ್ಲಿ ನಮ್ಮ ಚಂದ್ರಶೇಖರ್ ಕಂಬಾರ್ ಸರ್ ಅವರಿಗೆ ಸನ್ಮಾನ ಮಾಡುವ ಒಂದು ಸಮಾರಂಭದೊಳಗೆ ನಾನು ಪಾಲ್ಗೊಂಡಾಗ ಕಂಬಾರ್ ಸರ್ ಅವರಿಗೆ ಇದನ್ನು ನಾನು ಕೂಡ ಪ್ರಶ್ನೆ ಮಾಡಿದ್ದೆ ಮಹನೀಯರೇ. ಆವಾಗ ಕಂಬಾರ್ ಸರ್ ಅವರು ಹೇಳಿದರು, ಏನಪ್ಪ ಅಂತಂದರೆ, ಒಟ್ಟಿನಲ್ಲಿ ಮನುಕುಲ ಇರುವವರೆಗೆ ಜನಪದ ಸಾಹಿತ್ಯ ನುಗ್ತಾ ಇರಲಿ, ಅದು ಮನುಷ್ಯನಿಗೆ ಅತಿ ಮೂಲವಾಗಿ ಇರುವುದು. ಆದರೆ ಖೇದವೆಂದರೆ ಈ ಒಂದು ಅಶ್ಲೀಲ ಜನಪದ ಸಾಹಿತ್ಯದ ಒಂದು ಭರಾಟೆ ಹೆಚ್ಚಾಗ್ತಿದೆ. ಯಾಕಂದರೆ ಅದು ಹೆಂಡರು, ಮಕ್ಕಳು, ಸಂಸಾರ ಸಮೇತವಾಗಿ ಅದನ್ನು ಕೇಳುವ ಹಾಗಿಲ್ಲ ಅಂತ ಕೆಲವೇ ಕೆಲವು ಪಡ್ಡೆ ಹುಡುಗರ ಒಂದು ಹೃದಯವನ್ನು ಗೆಲ್ಲುವ ಕ್ಷೇತ್ರವನ್ನು ಮಾತ್ರ ಬಯಸುತ್ತೇ ವಿನಃ ಸರ್ವ ಸದಸ್ಯರ ಏನು ಸಂಸಾರದ ಸರ್ವ ಸದಸ್ಯರ ಮನವನ್ನು ಮುಟ್ಟುವಲ್ಲಿ ಅದು ಎಡಿತಾ ಇದೆ. ನಮ್ಮಂಥ ತಿಳುವಳಿಕೆಯುಳ್ಳವರು ನಿಜವಾಗಿ ಹಬ್ಬ ಹರಿದಿನ, ಆಚಾರ ವಿಚಾರ, ಸಂಸ್ಕೃತಿ ಸಂಸ್ಕಾರವನ್ನು ಪಾಲಿಸಿಕೊಂಡು ಬರ್ತಕ್ಕಂಥವ್ರು ನಾವು ಇನ್ನು ಮುಂದಾದರೂ ಕೂಡ ಶಿಷ್ಟ ಜನಪದ ಸಾಹಿತ್ಯವನ್ನೇ ನಾವು ಮೆರೀಬೇಕು, ಮಕ್ಕಳಿಗೆ ಕಲಿಸಬೇಕು. ಯಾವ ರೀತಿ ಇದು ಇರುತ್ತೆ, ಶಿಷ್ಟ ಜನಪದ ಸಾಹಿತ್ಯ ಅಂದರೆ ಏನು ಅಂತ ತಮಗೊಂದು ಕನ್ಫ್ಯೂಸ್ ಆಗ್ಬೋದು ಮಹನೀಯರೇ. ಅದಕ್ಕೊಂದು ನಾನು ಹೇಳ್ತೀನಿ. ಏನು ಅಂದರೆ, ಹಳ್ಳಿಯೊಳಗೆ ಒಂದು ಪದ್ಯ ಹಾಡ್ತಿದ್ರು. ಏನಪ್ಪ ಅಂತಂದ್ರೆ, ಈ ಒಂದು ಅಶ್ಲೀಲ ಜನಪದದೊಳಗೆ ಡೈರೆಕ್ಟ್ ಆಡ್ತಾರೆ, ಒಬ್ಬಾಕಿರಲಿ ನೀನೊಬ್ಬಾಕಿ ಬಾ ನಡಿತೈತಿ ಅಂತಕ್ಕಂಥದ್ದು ಪದ್ಯದ ಮೂಲಕ ಹಾಡ್ತಿರ್ತಾರೆ. ಬಟ್ ಅದನ್ನೇ ಶಿಷ್ಟ ಜನಪದ ಸಾಹಿತ್ಯದೊಳಗೂ ಹಾಡಿದಾಗ ಅಲ್ಲಿ ತಾಳುವ ಭಾವನೆ ಯಾವ ರೀತಿ ಇತ್ತಂದ್ರೆ, ಒಬ್ಬ ಶ್ರೀಮಂತ ಶ್ರೀಮಂತ ಅಲ್ಲ, ತುಂಬು ಕುಟುಂಬದ ಮನೆಯ ಒಡತಿ ಮೈತುಂಬ ಬಂಗಾರವನ್ನು ಇಟ್ಕೊಂಡು ಅವಳು ಏನು ಮಾಡ್ತಿದ್ದಳು ಅಂದ್ರೆ ಚಿಪ್ಪಾಡಿ ಬಳಿತಾ ಇದ್ದಳು, ಕಸ ಗುಡಿಸ್ತಾ ಇದ್ದಳು. ಅದೇ ಸಮಯದಲ್ಲಿ ಒಬ್ಬ ಕುಹಕ ಹೊಟ್ಟೆ ಕಿಚ್ಚಿನ ಮಹಿಳೆ ಅದೇ ಆದಿಗುಂಟ ಹೋಗ್ತಾ ಇದ್ದಳು. ನೋಡಿ ಅವಳಿಗೆ ಸಮಾಧಾನ ಬರಲಿಲ್ಲ, ಏನೋ ಒಂದು ಕೆಟ್ಟ ವ್ಯವಸ್ಥೆ ಮಾಡಬೇಕು ಅಂತಂದು ಅವಳು ಹೇಳ್ತಾಳೆ. ಅವಳಿಗೊಂದು ಕಿವಿ ಮಾತು ಹೇಳ್ತಾಳೆ, ಇಲ್ಲ ನೀನು ಹಿಂಗೆ ಮಾಡಾಕತ್ತಿ, ನಿನ್ನ ಗಂಡ ಇನ್ನೊಬ್ರು ಕೂಡ ಅಲ್ಲಿ ಲೊಲ್ಲು ಹೊಡಿಯಾಕತ್ತಾನ ಅಂಥೇಳಿ ಒಂದು ಕೆಟ್ಟ ಪ್ರಭಾವವನ್ನು ಬೀರ್ಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಅದನ್ನು ಹಾಡಿನ ರೂಪದೊಳಗೆ ನೋಡ್ರಿ, ಅದು ಎಷ್ಟು ಚಂದ ಅದನ್ನು ಹಾಡಬಹುದು ಅಂತ. ಕೆಟ್ಟ ವಿಷಯವನ್ನು ಕೂಡ ನಾವು ಧನಾತ್ಮಕವಾಗಿ ತೆಗೆದುಕೊಂಡಾಗ ಬದುಕು ಧನಾತ್ಮಕವಾಗಿ ಹೋಗುತ್ತೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ.
ಚಿಂತಾಕು ಇಟ್ಕೊಂಡು ಚಿಪ್ಪಾಡಿ ಬಳಿವಾಕೆ ಚಿಂತಿಲ್ಲವೇನಾ ನಿನಗೀಟ, ಚಿಂತಿಲ್ಲವೇನಾ ನಿನಗೀಟ ನಿನಗಂಡ ಅಲ್ಲೊಬ್ಬಳ ಕೂಡ ನಗತಿದ್ದ. ಅವಳು ಏನು ಮಾಡಿದಳು ಅಂದ್ರೆ, ಆಗಲೇ ಹೇಳಿದ್ ನಾನು, ಯಾರು ತುಂಬ ಕುಟುಂಬದಲ್ಲಿ ಬೆಳೀತಾರೋ ಅವ್ರ ಮನಸ್ಸು ಯಾವಾಗಲೂ ತುಂಬ ಮನಸ್ಸಾಗಿರುತ್ತೆ ಅಂತಕ್ಕಂಥದ್ದು. ಅದಕ್ಕೆ ಅವಳು ಹೌದಾ ಬಡಿಗೆ ತೊಗೊಂಡು ಹೋಗ್ತೀನಿ ತಡಿ ಅಂತ ಅನ್ಲಿಲ್ಲ, ಅವಳಿಗೆ ಪ್ರಚೋದನೆ ನೀಡಲಿಲ್ಲ. ಅದರ ಬದಲಾಗಿ ಅವಳು ಹಾಡಿನ ಮೂಲಕ ಅದನ್ನು ಯಾವ ರೀತಿ ಮರೆಮಾಚಿ ತನ್ನ ಬದುಕನ್ನು ನಡೆಸ್ತಾಳೆ ಅನ್ನೋದು ಇಲ್ಲಿ ಪ್ರಮುಖವಾಗಿದ್ದು. ನಕ್ಕರ ನಗಲೇಳ ನಾಮುದಿವ ಕ್ಯಾಡಿಗಿ, ನಕ್ಕರ ನಗಲೇಳ ನಾ ಮುಡಿವ ಕ್ಯಾದಗಿ, ಅವಳೊಮ್ಮೆ ಮುಡಿದು ನಗೆಯಾಲಿ. ನೋಡ್ರಿ, ನಾ ಮುಡಿಯುವ ಕ್ಯಾದಗಿ ಹೂವು ನನ್ನ ಗಂಡ, ಅದಕ್ಕೆ ನೀನು ಹಚ್ಕೊಳಕ್ಕೆ ಹೋಗ್ಬೇಡ, ನೀ ಅಂತಿ ಅಂದ್ರೆ ನಾನೇನು ಒಪ್ಪುವುದಿಲ್ಲ ಹೋಗು ಅಂತ ಶ್ರೀಮಂತ ಮನಸ್ಸಿನಿಂದ ಹೇಳ್ತಾರೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಪದ್ಯದೊಳಗೆ ಹೇಳ್ತಾರೆ, ಏನು ಅಂದ್ರೆ ಸೌತಿ ಮ್ಯಾಗ ಮತ್ತೊಬ್ಬನು ಸೌತಿ ತಂದ್ರೆ ಚಲೋ ಏನು ಅನ್ನುವಂಥ ಮಾತನ್ನು ನೇರವಾಗಿ ಹೇಳಲಿಲ್ಲ ಅವರು. ಬದಲಾಗಿ ಅಂಗಿಯ ಮ್ಯಾಲಂಗಿ ತೊಟ್ಕೊಂಡ್ರ ಚಂದೇನ ತಂಗಿ ನೀ ಕನಿ ಹೇಳವ್ವ. ನೋಡ್ರಿ, ಕನಿ ಹೇಳುವ ಆಕಿಗೆ ಹೇಳ್ತಾಳ, ಅಂಗಿಯ ಮ್ಯಾಲಂಗಿ ತೊಟ್ಕೊಂಡ್ರ ಚಂದೇನ, ತಂಗಿ ನೀ ಕನಿ ಹೇಳವ್ವ ಅಂತ ನನ್ನ ಗಂಡ ಯಾಕೋ ಇನ್ನೊಬ್ರು ಕೂಡ ಮನಸ್ಸು ಮಾಡಕತ್ತಾನ, ಇದು ಒಳ್ಳೇದನ್ನು ನೀನ ಹೇಳವ್ವ ಅಂತಕ್ಕಂಥ ಮಾತನ್ನು ಅಲ್ಲಿ ನಯ ವಿನಯತೆಯಿಂದ ಹೇಳಿ ಆ ಕುಟುಂಬವನ್ನು ಪುನಃ ಉಳಿಸಿಕೊಂಡು ಅದರಿಂದ ಪಾರು ಮಾಡಿಕೊಂಡು ಪುನಃ ಅವರು ಕಟ್ಟಿಕೊಂಡು ಬದುಕುವ ಗಟ್ಟಿತನ ಏನಿದೆ ಅಲ್ಲ, ಅದು ಶಿಷ್ಟ ಸಾಹಿತ್ಯಕ್ಕೆ ಮಾತ್ರ ಬರುತ್ತೆ ವಿನಃ ಈ ಅಶ್ಲೀಲ ಜನಪದ ಸಾಹಿತ್ಯ ಕೇಳಿನೇ ಇತ್ತೀಚೆಗೆ ಒಂದೊಂದು ಹಾಡು ಕೇಳುತ್ತಾ ಒಂದೊಂದು ಕುಟುಂಬ ಹೋಗಿಬಿಡ್ತಾವು. ಆ ಉಡಿಯಕ್ಕಿ ಹಾಕ್ತಿರ್ತಾರ, ಅವಳು ಗಂಡನ ಮನೆಗೆ ಹೋಗ್ತಿರ್ತಾರ, ಆಗಲೇ ಆ ಹಾಡು ಹಚ್ಚಿರ್ತಾರೆ. ಅಂದರೆ ಆ ದ್ವಂದ್ವ ಮನಸ್ಸನ್ನು ಇಡೀ ಆ ವ್ಯವಸ್ಥೆಯನ್ನು ಬಿಚ್ಚಿಡುತ್ತೆ. ಬದುಕು ಯಾವಾಗೂ ಬತ್ತಲೆಯಾಗಿರಬಾರದು ಮಹನೀಯರೇ. ಯಾವಾಗಲೂ ಇರಬೇಕು ಅಂತಂದರೆ ನಾವು ಯಾವಾಗಲೂ ಬದುಕನ್ನು ಹೇಗೆ ನಡೆಸಬೇಕು ಅಂದರೆ, ಈ ನಾಗರಿಕ ಜನಾಂಗ ಇನ್ನೂ ಉತ್ತಮ ಕಲ್ಯಾಣ ಬದುಕನ್ನು ಸಾಗಿಸಬೇಕಾದ್ರೆ ಹೇಗೆ ನಾವು ಸುನಾಗರಿಕರಾಗಬೇಕು, ಬದುಕಿನಲ್ಲೂ ಕೂಡ ನಮ್ಮ ಆಚಾರ ವಿಚಾರಗಳು, ನಮ್ಮ ಸಂಪ್ರದಾಯಗಳು, ನಮ್ಮ ಜನಪದಗಳು ನಮ್ಮನ್ನು ಶ್ರೀಮಂತಗೊಳಿಸಬೇಕಾದರೆ ನಾವು ನಮ್ಮ ಶುಭ್ರತೆ ಹೇಗೆ ಇದೆ ಅನ್ನೋದನ್ನು ಕಾಪಾಡಿಕೊಳ್ಳಬೇಕು. ಬದಲು ಬಟ್ಟೆ ಬಿಚ್ಚಿ ಬಯಲಿಗೆ ನಿಂತಂತೆ ಅಂತಕ್ಕಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದು ಈ ಒಂದು ಡಬಲ್ ಮೀನಿಂಗ್ ಹೇಳ್ತಕ್ಕಂಥ ಜನಪದಗಳ ಹಾವಳಿಯನ್ನು ಕಡಿಮೆ ಮಾಡಿ ಶಿಷ್ಟ ಜನಪದ ಸಾಹಿತ್ಯವನ್ನು ಸುಶಿಕ್ಷಿತರಾಗಿರ್ತಕ್ಕಂಥ ನಾವು ನೀವೆಲ್ಲರೂ ಅನೇಕ ಕಾರ್ಯಕ್ರಮಗಳಲ್ಲಿ, ಅನೇಕ ಮದುವೆ ಮತ್ತು ಮುಂಜಿವೆ, ಅನೇಕ ಸಂಪ್ರದಾಯ ಹಬ್ಬ ಹರಿದಿನಗಳಲ್ಲಿ ಹೆಚ್ಚು ಹೆಚ್ಚು ಬಿತ್ತರಿಸ್ತಾ ಅದರ ಒಂದು ಇಂಪನ್ನು, ಅದರ ಒಂದು ಮಹತ್ವವನ್ನು ಮನುಕುಲಕ್ಕೆ ಸಾರುತ್ತಾ ಹೋದರೆ ಪುನಃ ನಾವು ನಮ್ಮ ಶ್ರೀಮಂತ ಜನಪದ ಸಾಹಿತ್ಯವನ್ನು ಇನ್ನೂ ಶ್ರೀಮಂತಗೊಳಿಸಬಹುದು. ಮಹನೀಯರೇ, ಆ ಒಂದು ಡಬಲ್ ಮೀನಿಂಗ್ ಜನಪದ ಸಾಹಿತ್ಯವನ್ನು ನಾವು ಕಡಿಮೆ ಮಾಡಲಿಕ್ಕೆ ಈ ಮೂಲಕ ಸಾಧ್ಯ ಆಗುತ್ತೆ.
ಅಥವಾ ಅಶ್ಲೀಲ ಸಾಹಿತ್ಯವನ್ನು ಹೇಳಿದ್ರಿ, ಅದ್ರ ಬಗ್ಗೆ ವಿವರಣೆ ಕೊಟ್ರಿ. ಸೊ ಅದೇ ಈಗ ನೀನು ಹೈಸ್ಕೂಲಿಗೆ ಹೊಂಟಿದಿ ಅಂತ ಪಾಪ ಮಕ್ಕಳು ಹೈಸ್ಕೂಲ್ಗೆ ಹೋಗ್ತಾ ಇರ್ತವೆ, ಸ್ಕೂಲ್ಗೆ ಹೋಗ್ತಾ ಇರ್ತವೆ ಹೆಣ್ಮಕ್ಳು. ಅಲ್ಲಿ ಆ ಸಂದರ್ಭದಲ್ಲಿ ಆ ಹಾಡು ಹಚ್ಕೊಂಡು ಹೋಗುವಂಥದ್ದು. ಈ ಮದುವೆ ಮಾಡುವಾಗ ಒಬ್ಬ ಸಂಗೀತಗಾರನ ಕರೆಸಿರ್ತಾರೆ. ಆ ಸಂಗೀತಗಾರ ಯಾವ ಸಂದರ್ಭದಲ್ಲಿ ಯಾವ ಹಾಡು ಹಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇರೋದಿಲ್ಲ. ಮದುವೆ ಆಗೋ ಹೊತ್ನ್ಯಾಗ ನೀನು ಇನ್ನೊಬ್ಬನ ಒಟ್ಟಿಗೆ ತಾಳಿ ಕಟ್ಕೊಂಡು ಹೊಂಟಿ ಅಂತ ಒಂದು ಹಾಡು ಹಾಡ್ತಿರ್ತಾರೆ. ಇವು ಒಂಥರ ಸಂಸ್ಕೃತಿಯ ಒಂದು ಧಕ್ಕೆ ಆಗುತ್ತೆ ಅನ್ಸೋದಿಲ್ವಾ ಸರ್?
ನಿಜ ಸರ್, ಬರೀ ಸಂಸ್ಕೃತಿಗೆ ಧಕ್ಕೆಯಲ್ಲ ಸರ್, ಇದು ಮನುಷ್ಯನ ಬದುಕನ್ನೇ ಬೆತ್ತಲೆಯಾಗಿಸುವತ್ತ ಸಾಗುತ್ತಿದೆ ಅಂತಕ್ಕಂಥ ಮಾತನ್ನು ನಾವು ಇವತ್ತು ಒತ್ತಿ ಹೇಳಬೇಕಾಗಿದ್ದು. ಅದೇ ರೀತಿಯಾಗಿ ನಮ್ಮೆಲ್ಲ ಜನಪದ ಕಲಾವಿದರು ಕೇವಲ ತಮ್ಮ ಹೊಟ್ಟೆಪಾಡಿಗಾಗಿ ಯಾವುದೋ ಒಂದು ಪಡ್ಡೆ ಹುಡುಗರ ಒಂದು ಕೆಟಗರಿಯನ್ನು ಮಾತ್ರ ಒಲಿಸಿಕೊಳ್ಳಲು, ತಮ್ಮ ಬದುಕನ್ನು ನೀಗಿಸಿಕೊಳ್ಳಲು ನಾವು ಆ ಒಂದು ಹಾದಿಯನ್ನೇ ಹೆಚ್ಚು ತುಳಿಯದೆ ಅಲ್ಲಿ ಇರತಕ್ಕಂಥ ಶಬ್ದ ಸಂಪತ್ತನ್ನು, ಅಲ್ಲಿರ್ತಕ್ಕಂಥ ಒಂದು ಪ್ರಾಸಬದ್ಧತೆಯನ್ನು, ಆ ಪ್ರತಿಭೆಯನ್ನು ಅವರೆಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ನಮ್ಮ ಶಿಷ್ಟ ಸಾಹಿತ್ಯದಲ್ಲಿಯೇ ಅಳವಡಿಸಿಕೊಂಡು ಶಿಷ್ಟ ಸಾಹಿತ್ಯದ ಮೂಲಕ ತಿಳಿಸುವ ಕಾರ್ಯವನ್ನು ಮಾಡುವಂತೆ ಅಕ್ಷರಸ್ಥರು ಕೂಡ ಅಂಥ ಒಂದು ರೂಢಿಯನ್ನು ಹಾಕಿಕೊಳ್ಳುವ ಪರಿಪಾಟನ್ನು ಮುಂದೆ ವರಿಸೋನು ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತೀನಿ ಮಹನೀಯರೇ. ಯಾಕೆ ಅಂತಂದರೆ ಹೈಸ್ಕೂಲ್ ಮಕ್ಕಳಿಗೆ ನಾವೇ ಇಂಥ ಅನೇಕ ವಿಚಾರಗಳನ್ನು ಬಿತ್ತರಿಸಿದಾಗ ಯಾವುದೇ ಸಮಾಜದ ಬದುಕಿನ ಅರಿವೇ ಇಲ್ಲದ ಮಕ್ಕಳು ಕೂಡ ಇಂಥ ಅಶ್ಲೀಲ ಸಮಾಜದಲ್ಲಿ ತಮ್ಮನ್ನು ತಾವು ಪಾದಾರ್ಪಣೆ ಮಾಡಲಿಕ್ಕೆ ಸಾಧ್ಯವಾಗ್ತಾವು. ಈಗಾಗಲೇ ಅನೇಕ ಕಾನೂನುಗಳು ಬಂದಿವೆ. ಪೊಲೀಸ್ ಸ್ಟೇಷನ್ದಲ್ಲಿ ಅಲ್ಲಲ್ಲಿ ಕಬ್ಬಿನ ಗಾಡಿಯೊಳಗೆ ಏನಾದರೂ ಇಂಥವು ಹಾಕ್ಕೊಂಡು ಹೋಗೋದಿದ್ರೆ, ಊರಿನೊಳಗೆ ಅಲ್ಲಲ್ಲಿ ಭಾಳಷ್ಟು ಗ್ರಾಮದ ಹಿರಿಯರು ಮೈಕಿನೊಳಗೋ ಅಥವಾ ಡಂಗುರವನ್ನು ಬಡಿಸ್ತಾ ಇದ್ದಾರೆ. ಅನೇಕ ಅಶ್ಲೀಲ ಪದಗಳನ್ನು ಹಾಕಬಾರ್ದು, ಅದು ಒಳಿತಲ್ಲ ಯುವ ಪೀಳಿಗೆಗೆ ಮತ್ತು ಮಕ್ಕಳ ಒಂದು ಜೀವನದಲ್ಲಿ ಅದು ಬೇರೆ ರೀತಿಯ ಸಂದೇಶವನ್ನು ನೀಡ್ತದೆ, ಆಗಬಾರ್ದು ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅನೇಕ ಗುರು ಹಿರಿಯರು, ಅನೇಕ ಹಳ್ಳಿಯ ಪ್ರಮುಖರು, ಅದರ ಜೊತೆಗೆ ನಮ್ಮ ಈ ಪೊಲೀಸ್ ವರ್ಗ ಸಿಬ್ಬಂದಿ ಕೂಡ ಅಂಥ ಒಂದು ಕಾನೂನು ಮಾಡಿ ನಿಯಂತ್ರಣಕ್ಕೆ ತರ್ತಾ ಇದೆ. ಅದರ ಜೊತೆಗೆ ನಾವೆಲ್ಲ ಕಲಾವಿದರು ಕೂಡ ಮುಂದಿನ ದಿನಮಾನದೊಳಗೆ ಕೈ ಜೋಡಿಸುವುದರೊಂದಿಗೆ ಈ ಒಂದು ಸುಶಿಕ್ಷಿತ ವರ್ಗಕ್ಕೆ ಸಾಧ್ಯವಾದಷ್ಟರ ಮಟ್ಟಿಗೆ ಈ ಒಂದು ಶಿಷ್ಟ ಜನಪದ ಸಾಹಿತ್ಯವನ್ನು ತಲುಪಿಸುವ ಕಾರ್ಯ ಮಾಡುವುದರೊಂದಿಗೆ ಅದನ್ನು ಮರೆಮಾಚಲಿಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮಿಸೋಣ ಅಂತಕ್ಕಂಥ ಮಾತನ್ನು ತಮಗೆ ತಿಳಿಸುವುದರ ಜೊತೆಗೆ ಅಂಥ ಒಂದು ಅಚಾತುರ್ಯಕ್ಕೆ, ಅಂಥ ಒಂದು ಅಶ್ಲೀಲ ಕಾರ್ಯಕ್ಕೆ ನಾವು ಎಡೆಮಾಡಿಕೊಡುವುದು ಬೇಡ ಅಂತಕ್ಕಂಥ ಮಾತನ್ನು ಈ ಮೂಲಕ ತಿಳಿಸುತ್ತೇನೆ.
ಸರ್, ಇಲ್ಲಿಯವರೆಗೆ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಒಂದು ಅತ್ಯುತ್ತಮವಾದಂಥ ಶಿಕ್ಷಣ ಕೊಡುವಂತಹ ಕ್ಷೇತ್ರದಲ್ಲಿ ಕೂಡ ತಾವು ಈಗಾಗಲೇ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಹಾಗೆಯೇ ತಮ್ಗೆ ಇನ್ನೂ ಯಾವ್ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ, ತಾವು ಯಾವ್ಯಾವ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದೀರಿ ಸರ್?
ನಿಜ ಸರ್, ನಾವು ಅತಿ ಹೆಚ್ಚು ತೊಡಗಿಸಿಕೊಂಡದ್ದು ಜನಪದ ಕ್ಷೇತ್ರದೊಂದಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಮಹನೀಯರೇ. ಯಾಕೆ ಅಂದರೆ ಇವತ್ತಿನ ಶಿಕ್ಷಣ ಕೇವಲ ಅಂಕವನ್ನು ಕೊಟ್ಟು ವೃತ್ತಿಯನ್ನು ಗಳಿಸಿ ಬದುಕನ್ನು ನಡೆಸುವುದಾಗಬಾರದು. ಸಾಹಿತ್ಯವನ್ನು ಕೂಡ ಸಮೃದ್ಧವಾಗಿ ಆಳವಾಗಿ ಅಧ್ಯಯನ ಮಾಡಿಕೊಂಡು ಬದುಕಿನಲ್ಲಿ ಸಾಹಿತ್ಯವೂ ಕೂಡ ಸೃಷ್ಟಿಯಾಗಿ ಅದರ ಆಧಾರದಿಂದ ನಡೆಯುವ ಒಂದು ನಿಟ್ಟಿನೊಳಗೆ ಬದುಕನ್ನು ನಡೆಸುವ ಇಚ್ಛೆಯಂತೆ ನಾನು ಇವತ್ತು ಮಕ್ಕಳನ್ನು ಪ್ರಿಪೇರ್ಗೊಳಿಸ್ತಾ ಇದ್ದೀನಿ ಮಹನೀಯರೇ. ಉದಾಹರಣೆಗೆ ತಮ್ಗೆ ಒಂದೇ ಹೇಳಬೇಕು ಅಂದರೆ, ನಾವು ಎಲ್ಲ ಈ ಕನ್ನಡ ಸಾಹಿತ್ಯವನ್ನು ತೆಗೆದುಕೊಂಡಾಗ, ಅನೇಕ ರೀತಿಯ ಸಾಹಿತ್ಯವನ್ನು ತೆಗೆದುಕೊಂಡಾಗ ಕುವೆಂಪುರವರು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ದೊಡ್ಡ ಸಾಧನೆಯನ್ನು ಮಾಡಿದವರು. ಪದವಿ ಹಂತದಲ್ಲಿಯೇ ತಾವು ಅನೇಕ ಕವನ ಸಂಕಲನವನ್ನು ಅವರು ತಂದವರು ಅಂತಕ್ಕಂಥ ಮಾತನ್ನು ನಾವು ಓದಿ ತಿಳಿದುಕೊಂಡಿದ್ದೀವಿ. ಅದು ಬರೀ ನಾವು ಓದಿ ತಿಳ್ಕೊಂಡ್ರೆ ಸಾಲದು, ನಮ್ಮ ಮಕ್ಕಳಿಗೂ ಅಂಥ ಪ್ರೇರೇಪಣೆ ನಾವು ನಮ್ಮ ಬದುಕಿನಲ್ಲಿ ನೀಡ್ತಾ ಅವರ ಒಂದು ಮಾಹಿತಿಯನ್ನು ತಿಳಿಸ್ತಾ ಬರಬೇಕು ಮಹನೀಯರೇ. ಅಂಥ ಕಾರ್ಯವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ ಅಂತ. ನಾನು ಹೆಚ್ಚು ಕಡಿಮೆ ಪದವಿ ಹಂತಕ್ಕೆ ಬಂದಾಗಲೇ ಸಾಹಿತ್ಯ ರಚನೆಯಲ್ಲಿ ತೊಡಗಿಕೊಂಡು ಸುಮಾರು ಈಗಾಗಲೇ ಒಂದು 100-200 ಕವನಗಳನ್ನು ಕೂಡ ನಾನು ರಚಿಸಿದ್ದೀನಿ. ಒಂದು ಮಲಪ ವಿಹಾರಿ ಅಂತಕ್ಕಂಥ ಕವನ ಸಂಕಲನವನ್ನು ಹೊರಗೆ ತಂದಿದ್ದೀನಿ. ಅನೇಕ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಲೇಖನಗಳನ್ನು ಬರೆಯುವುದರೊಂದಿಗೆ ಪ್ರಶಸ್ತಿಗೂ ಕೂಡ ನಾನು ಭಾಜನರಾಗಿದ್ದೀನಿ ಅಂತಕ್ಕಂಥ. ಯಾಕೆ ಅಂತಂದರೆ ಸಾಹಿತ್ಯ ಎಲ್ಲರಿಗೂ ಬರುವಂಥದ್ದು. ಒಂದು ಪದವಿ ಹಂತಕ್ಕೆ ಬರುವಷ್ಟರಲ್ಲಿ ಮಕ್ಕಳಿಗೆ ಎಲ್ಲ ರುಚಿಯನ್ನು ಶಿಕ್ಷಕರಾದವರು ಅದನ್ನು ಉಣಬಡಿಸಬೇಕು ಅಂತಕ್ಕಂಥದ್ದು. ಯಾಕೆ ಅಂದರೆ ನಮ್ಮ ಒಂದು ಬದುಕಿನಲ್ಲೂ ನಮ್ಮ ಗುರು ಹಿರಿಯರು ನಮ್ಮ ಶಿಕ್ಷಣ ನೀಡಿರ್ತಕ್ಕಂಥ ಎಲ್ಲ ಮಾರ್ಗದರ್ಶಿಗಳು ಅಂತ ಒಂದು ಸಂಸ್ಕಾರವನ್ನು ನಮಗೆ ನೀಡ್ತಾ ಬಂದಿದ್ದರ ಫಲವಾಗಿ ನಾವು ಇವತ್ತು ಈ ವೇದಿಕೆ ಮುಂದೆ ಬರಲಿಕ್ಕೆ ಸಾಧ್ಯವಾಗಿದೆ ಅಂತಕ್ಕ. ಈಗಾಗಲೇ ಈ ಒಂದು ಸಾಹಿತ್ಯದ ಸೃಷ್ಟಿಯನ್ನು ನಾವು ಇನ್ನೂ ಕೂಡ ಮುಂದುವರಿಸ್ತಾ ಈಗ 1000 ಜನಪದಗಳನ್ನು ಒಂದೇ ಪುಸ್ತಕದಲ್ಲಿ ಅದನ್ನು ಸಂಗ್ರಹಣ ಮಾಡುವ ಒಂದು ಕಾರ್ಯಕ್ರಮ ಈಗ ನಾವು ಕೈ ಹಾಕಿದ್ದೀವಿ. ಅದರ ಜೊತೆಗೆ ಸುಮಾರು 500-600 ಜನಪದ ಹಾಡುಗಳನ್ನು ಸ್ವತಃ ನಾನೇ ಸುಶ್ರಾವ್ಯವಾಗಿ ನೋಡದೆ ಹಾಡ್ತಕ್ಕಂಥ ಪರಿಪಾಟು ಈಗಾಗಲೇ ಮೇಳೈಸಿಕೊಂಡು ಬಂದಿದ್ದಿದೆ ಮಹನೀಯರೇ. ಸುಮಾರು 296ಕ್ಕೂ ಹೆಚ್ಚು ಉಪನ್ಯಾಸಗಳನ್ನು ಈ ಕನ್ನಡ ನಾಡು ನುಡಿಯನ್ನು ಕುರಿತಿರ್ಬೋದು, ಕನ್ನಡ ನೆಲ ಜಲ ಭಾಷೆ ಕುರಿತು ಇರಬಹುದು, ವೈಚಾರಿಕ ವಿಚಾರಗಳನ್ನು ನಾವು ಚರ್ಚೆ ಮಾಡಿಕೊಂಡು ಜನರಿಗೆ ತಿಳಿಸ್ತಾ ಅವುಗಳ ಮೂಲಕನೂ ನಾವು ಸುಮಾರು ಉಪನ್ಯಾಸಕಗಳು ನಾವು ನೀಡಿದ್ದೀವಿ ಮಹನೀಯರೇ. ನಮ್ಮ ಒಬ್ಬ ಸಹೋದರರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಮುತ್ತಲಗೇರಿ ಅನ್ನುವರು ಒಬ್ಬ ಪ್ರಸಿದ್ಧ ಚಲನಚಿತ್ರ ನಿರ್ದೇಶಕರು. ಈಗಾಗಲೇ ಅವರು 5 ಚಲನಚಿತ್ರಗಳು ಈಗಾಗಲೇ ಇಡೀ ರಾಜ್ಯಾದ್ಯಂತ ತೆರೆಗೆ ಕಂಡು, ಈಗ 5ನೇ ಚಿತ್ರವಾಗಿರ್ತಕ್ಕಂಥ ಹುಲಿಬೀರನು ಕೂಡ ಅವ್ರದ್ದು ಬಿಡುಗಡೆಯಾಗಲಿಕ್ಕೆ ಸನ್ನದ್ಧವಾಗಿದೆ. ಅದರಲ್ಲೂ ಕೂಡ ನಾನು ಪಾತ್ರ ಮಾಡಿದ್ದೀನಿ. ಆ ಪಾತ್ರಕ್ಕಾಗಿ ಈಗಾಗಲೇ ಧ್ವನಿಯನ್ನು ನೀಡಿದ್ದೀನಿ. ಅಂಥ ಮಹನೀಯರ ಒಂದು ಒಡನಾಟ ನಮಗೆ ಬಾಲ್ಯದಿಂದ ಇರುವಾಗಲಿಂದ ಅನೇಕ ವಿಚಾರಗಳಿಗೆ ಚಲನಚಿತ್ರ ರಂಗಕ್ಕೂ ನಾಟಕ ರಂಗಕ್ಕೂ ಕೂಡ ನಾವು ಕಾದಂಬರಿ ಕ್ಷೇತ್ರದಲ್ಲೂ ಕೂಡ ನಾವು ಒಲವನ್ನಿಟ್ಟುಕೊಂಡು ಆ ಸಾಹಿತ್ಯದ ಒಡನಾಟವನ್ನಿಟ್ಟುಕೊಂಡು ಈ ರೀತಿ ಅನೇಕ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಇನ್ನೂ ಕೂಡ ನಡೀತಾ ಇದ್ದೀವಿ. ಈಗಾಗಲೇ ನನಗೆ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಮತ್ತು ರಾಜ್ಯ ಮಟ್ಟದ ಕವಿಗೋಷ್ಠಿಗಳಲ್ಲೂ ನಾನು ಭಾಗಿಯಾಗಿದ್ದೇನೆ. ಸುಮಾರು 100ಕ್ಕೂ ಹೆಚ್ಚು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿಗೆ ಭಾಜನರಾಗಿ, ಅದೇ ರೀತಿಯಾಗಿ ನಮ್ಮ ಧಾರವಾಡದ ಕನ್ನಡ ಸಾಂಸ್ಕೃತಿಕ ಬಳಗದ ವತಿಯಿಂದ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೂ ಕೂಡ ನಾವು ಭಾಜನರಾಗಿದ್ದು, ಅದೇ ರೀತಿಯಾಗಿ ದಾವಣಗೆರೆಯ ಒಂದು ಕನ್ನಡ ಸಾಂಸ್ಕೃತಿಕ ಬಳಗದ ವತಿಯಿಂದ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಸಾಧಕರ ಅಂತಕ್ಕಂಥ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಗೂ ಕೂಡ ಭಾಜನರಾಗಿದ್ದು, ಅದೇ ರೀತಿಯಾಗಿ ನಮ್ಮ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಸಂಸ್ಥೆಯಿಂದ ರಾಷ್ಟ್ರಮಟ್ಟದ ಜಾನಪದ ಕಲಾವಿದರು ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ನಾವು ಪಡೆದುಕೊಂಡಿದ್ದೀವಿ.
ಜನಪದ ಸಾಹಿತ್ಯದ ಬಗ್ಗೆ ಸಾಕಷ್ಟು ವಿಷಯವನ್ನು ತಿಳಿಸಿಕೊಟ್ರೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.